ದೇಶಕ್ಕೆ ಶ್ರೀ ನರೇಂದ್ರ ಮೋದಿಜಿಯವರ ನಾಯಕತ್ವ, ರಾಜ್ಯಕ್ಕೆ ಕುಮಾರಣ್ಣವರ ನಾಯಕತ್ವ ಬೇಕು ಅಂತ ಚರ್ಚೆ ಪ್ರಾರಂಭ ಆಗಿದೆ.
ಇಬ್ಬರ ಜಗಳ ಮೂರನೆಯವರಿಗೆ ಲಾಭ ಅನ್ನೋ ಮಾತನ್ನ ಹಿರಿಯರು ಸುಮ್ಮನೆ ಹೇಳಿಲ್ಲ. ಈ ಮಾತು ಅನೇಕ ಸಲ ನಿಜವಾಗಿರೋ ಅನೇಕ ನಿದರ್ಶನಗಳನ್ನ, ಸನ್ನಿವೇಶಗಳನ್ನ ನಾವೀಗಾಗಲೇ ನೋಡಿದ್ದೀವಿ. ಈ ಮಾತು ಈಗ ಯಾಕೆ ಬಂತು ಅಂತಂದ್ರೆ, ನೀವು ಗಮನಿಸ್ತಾ ಇದ್ದೀರಾ ರಾಜ್ಯ ಬಿಜೆಪಿಯಲ್ಲಿ ಏನಾಗ್ತಾ ಇದೆ ಅಂತ. ಒಳಜಗಳ, ಕಚ್ಚಾಟ, ನಾನು ನಾನು ಅಂತ ಹೇಳ್ಕೊಂಡು ರಾಜ್ಯಾಧ್ಯಕ್ಷ ಹುದ್ದೆ ವಿಚಾರವಾಗಿ ಒಂದಷ್ಟು ಕಲಹಗಳಿದ್ರೆ ರಾಜ್ಯ ಬಿಜೆಪಿ ಸ್ಟ್ರಾಂಗ್ ಇಲ್ಲ ಅನ್ನೋದಕ್ಕೂ ಕೂಡ ಕೆಲವೊಂದು ಕಾರಣಗಳು ಸಿಗ್ತಾ ಹೋಗುತ್ತೆ. ಈ ಪರಿಸ್ಥಿತಿಯನ್ನ ಈಗ JDS ಸಮರ್ಥವಾಗಿ ಬಳಸ್ಕೊಳ್ಳೋದಕ್ಕೆ ಪ್ಲಾನ್ ಮಾಡ್ತಾ ಇದೆ. ಹೆಸರಿಗೆ ಮೈತ್ರಿ ಅಂತಿದ್ರೂ ಮುಂದೆ ಬಿಜೆಪಿಯನ್ನ ಡಾಮಿನೇಟ್ ಮಾಡುವಷ್ಟರ ಮಟ್ಟಿಗೆ ಬೆಳೆಯೋ ಲಕ್ಷಣಗಳು ಕಾಣಿಸ್ತಾ ಇದೆ ಅಂತಾನೆ ಹೇಳಬಹುದು. ನಿಖಿಲ್ ಕುಮಾರಸ್ವಾಮಿ ಅವರು ಈಗ ರಾಜ್ಯ ಪ್ರವಾಸ ಮಾಡ್ತಾ ಇದ್ದಾರೆ. ಪಕ್ಷ ಸಂಘಟನೆಯನ್ನ ಮಾಡಿ ಪಕ್ಷವನ್ನ ಬಲಿಷ್ಠವನ್ನಾಗಿ ಮಾಡೋದಕ್ಕೆ ಪಣ ತೊಟ್ಟಿದ್ದಾರೆ. ಇನ್ನು ಕೇಂದ್ರದಲ್ಲಿ ಕುಮಾರಸ್ವಾಮಿ ಅವರು ಮಂತ್ರಿಯಾಗಿದ್ದಾರೆ. ಮೋದಿ ಜೊತೆ, ಅಮಿತ್ ಶಾ ಜೊತೆ, JP Nadda ಜೊತೆ, ಅಂದ್ರೆ ಕೇಂದ್ರ ವರಿಷ್ಠರ ಜೊತೆ ಒಂದೊಳ್ಳೆ ಬಾಂಧವ್ಯವನ್ನ ಇಟ್ಕೊಂಡಿದ್ದಾರೆ. ಹಾಗೆ ರಾಜ್ಯದ ತಮ್ಮ JDS ಕಾರ್ಯಕರ್ತರಿಗೂ ಹೇಳಿದ್ದಾರೆ, ಪಕ್ಷ ಸಂಘಟನೆಯನ್ನ ಮಾಡಿ ಟಿಕೆಟ್ ಕೊಡಿಸೋ ಜವಾಬ್ದಾರಿ ನನ್ನದು ಅಂತ ಹೇಳಿದ್ದಾರೆ. ಈ ಮೂಲಕ ಕುಮಾರಸ್ವಾಮಿಯವರ ಕೈ ಮೇಲುಗೈ ಆಗ್ತಾ ಇದೆ ಅನ್ನೋದು ಕಾಣಿಸ್ತಾ ಇದ್ರೆ, ರಾಜ್ಯ ಬಿಜೆಪಿ ಮಾತ್ರ ಪಕ್ಷ ಸಂಘಟನೆಯನ್ನೇ ಮರ್ತಿರೋ ರೀತಿಯಲ್ಲಿ ಕಾಣಿಸ್ತಾ ಇದೆ. ಒಳ ಜಗಳಗಳು, ಅಸಮಾಧಾನಗಳು ಕೂಡ ಹಾಗೆ ಇದೆ. ಇನ್ನು ಆಗ್ಲೇ ಹೇಳಿದ ಹಾಗೆ ನಿಖಿಲ್ ಕುಮಾರಸ್ವಾಮಿ ಪಕ್ಷ ಸಂಘಟನೆಯಲ್ಲಿ ತಲ್ಲೀನರಾಗಿದ್ದಾರೆ. ರಾಜ್ಯಾದ್ಯಂತ ಪ್ರವಾಸ ಮಾಡ್ತಾ ಇದ್ದಾರೆ. ರೀಸೆಂಟ್ ಆಗಿ ಮೊನ್ಮೊನ್ನೆ ಚಿಕ್ಕಬಳ್ಳಾಪುರದಲ್ಲೂ ಒಂದು ಮಾತು ಹೇಳಿದ್ದಾರೆ. ಆ ಮಾತು ಈಗ ರಾಜಕೀಯ ಸಮೀಕರಣಕ್ಕೆ ಕಾರಣ ಆಗ್ತಾ ಇದೆ ಅಂತ ಹೇಳಬಹುದು. JDS ಬರೀ ಹಳೆ ಮೈಸೂರು ಭಾಗಕ್ಕೆ ಮಾತ್ರ ಸೀಮಿತವಾಗಿರೋ ಪಕ್ಷ ಅಲ್ಲ. ನಮ್ಮ ಪಕ್ಷದ ಶಾಸಕರಲ್ಲಿ 50% ಮಂದಿ ಕಲ್ಯಾಣ ಕರ್ನಾಟಕ ಮತ್ತು ಕಿತ್ತೂರು ಕರ್ನಾಟಕ ಭಾಗದಿಂದ ಆಯ್ಕೆಯಾಗ್ತಾರೆ. ಈ ಭಾಗಗಳಿಗೆ ನಾನು ನಿರಂತರವಾಗಿ ಭೇಟಿ ಕೊಡ್ತೀನಿ. ದೇಶಕ್ಕೆ ನರೇಂದ್ರ ಮೋದಿಜಿ, ರಾಜ್ಯಕ್ಕೆ ಕುಮಾರಣ್ಣ. ಇದು ಕೇವಲ JDS ಕಾರ್ಯಕರ್ತರ ಭಾವನೆ ಮಾತ್ರ ಅಲ್ಲ, ರಾಜ್ಯದ ಜನರ ಭಾವನೆ ಅಂತ ಹೇಳಿದ್ದಾರೆ.
ಎಲ್ಲೋದ್ರೂ ಕೂಡ ಒಂದು ಚರ್ಚೆ ಪ್ರಾರಂಭ ಆಗಿದೆ ಅಂದೆ. ಆ ಚರ್ಚೆ ಏನಂದ್ರೆ, ದೇಶಕ್ಕೆ ಶ್ರೀ ನರೇಂದ್ರ ಮೋದಿಜಿಯವರ ನಾಯಕತ್ವ, ರಾಜ್ಯಕ್ಕೆ ಕುಮಾರಣ್ಣವರ ನಾಯಕತ್ವ ಬೇಕು ಅಂತ ಚರ್ಚೆ ಪ್ರಾರಂಭ ಆಗಿದೆ. ಇದು ಜನತಾದಳ ಪಕ್ಷದ ಕಾರ್ಯಕರ್ತರ ಭಾವನೆ ಅಷ್ಟೇ ಅಲ್ಲ, ರಾಜ್ಯದ ಉದ್ದಗಲಕ್ಕೂ ಕೂಡ ಇವತ್ತು ಸನ್ಮಾನ್ಯ ಕುಮಾರಣ್ಣ ಅವರು 20 ತಿಂಗಳು, 14 ತಿಂಗಳು ಅವ್ರಿಗೆ ಇದ್ದಂಥ ಅತ್ಯಂತ ಅಲ್ಪ ಅವಧಿನಲ್ಲಿ ಅವ್ರು ಕೊಟ್ಟಿರ್ತಕ್ಕಂಥ ಕಾರ್ಯಕ್ರಮಗಳು, ಜನಪರವಾದಂಥ ಯೋಜನೆಗಳು ಪ್ರತಿಯೊಬ್ಬರ ಹೃದಯ ಮಿಟ್ಟಿದೆ. ಹಾಗಾಗಿ ನಾನು ಹೇಳ್ತೇನಣ್ಣ, ಕುಮಾರಣ್ಣ ಬಂದ್ರೆ ನೀವೇ ನೋಡಿದಿರಿ, ರಾತ್ರಿ 2 ಗಂಟೆ ಆಗಲಿ 3 ಗಂಟೆ ಆಗಲಿ ಪಂಚರತ್ನ ಕಾರ್ಯಕ್ರಮ ಬಹುಶಃ ಇತಿಹಾಸದಲ್ಲಂತ ಕಾರ್ಯಕ್ರಮ ನೋಡ್ಲಿಕ್ಕೆ ಸಾಧ್ಯ ಇಲ್ಲ. ಮತ್ತೆ ಜನಸಾಗರ ಕುಮಾರಣ್ಣ ಬಂದ್ರೆ ರಾತ್ರಿ 2 ಗಂಟೆ 3 ಗಂಟೆನಲ್ಲಿ ಹೆಣ್ಮಕ್ಳುಗಳು ಕುಮಾರಣ್ಣ ಅವ್ರನ್ನ ನೋಡ್ಲಿಕ್ಕೆ, ಕುಮಾರಣ್ಣ ಏನ್ ಮಾತನಾಡ್ತಾರೆ, ಮುಂದೆ ಕುಮಾರಣ್ಣ ಯಾವ ರೀತಿ ನಮ್ಗೆ ಕಾರ್ಯಕ್ರಮಗಳು ಕೊಡ್ಬೋದು, ಅವ್ರ ಕಲ್ಪನೆಗಳೇನಿದೆ, ರಾಜ್ಯದ ಸಮಗ್ರ ಅಭಿವೃದ್ಧಿಗೆ ಅಂತ ಕಾಯ್ಕೊಂಡು ಬಹಳ ಜನ ಹೆಣ್ಮಕ್ಳು ಕೂತಿರ್ತಕ್ಕಂಥ ನಿದರ್ಶನಗಳು ರಾಜ್ಯದ ಉದ್ದಗಲಕ್ಕೂ ನೋಡಿದ್ದೇವೆ. ಆದ್ರೆ ಯಾತಕ್ಕೋಸ್ಕರ ಇಲ್ಲಿವರೆಗೂ ಅದು ನಮಗೆ ಫಲ ಸಿಕ್ಕಿಲ್ಲ, ಯಾತಕ್ಕೆ ಹೆಚ್ಚು ಶಾಸಕರನ್ನ ನಾವು ಗೆಲ್ಲಿಕ್ಕಾಗಿಲ್ಲ ಅಂದ್ರೆ, ಯಾಕೆಂದ್ರೆ ಎಲ್ಲೋ ಒಂದ್ ಕಡೆ ಜನತಾದಳ ಪಕ್ಷದಲ್ಲಿ 6 ತಿಂಗಳಿದ್ದಂಗೆ 3 ತಿಂಗಳಿದ್ದಂಗೆ ಕಾಲಕ್ಕೆ ಚಕ್ರ ಕಟ್ಕೊಂಡು ಓಟ್ಬಿಟ್ರೆ ಜನ ಓಟ್ ಹಾಕ್ತಾರೆ, ಕುಮಾರಣ್ಣ ಒಂದ್ 4 ಟ್ರಿಪ್ ಹೊಡೆದು ಬಿಟ್ರೆ ಸಾಕು ಅಂತ ಅಂದ್ಕೊಂಡಿರ್ಬೋದು. ಅದಾಗ್ ಕೂಡ್ದಣ. ಅಭ್ಯರ್ಥಿಗಳು ಇವತ್ತಿಂದಾನೇ ಸಂಘಟನೆ ಮಾಡಬೇಕು. ತುಂಬಾ ಜನ ಸಂಘಟನೆ ಮಾಡ್ತಕ್ಕಂಥ ಅಭ್ಯರ್ಥಿಗಳು ಇದ್ದಾರೆ, ನಾನು ಇಲ್ಲ ಅಂತ ಹೇಳಲ್ಲ. ಯಾರ್ಯಾರು ಚುನಾವಣೆ ಬರ್ಲಿ ಬಿಡಪ್ಪ, ಹೋದ್ರೆ ಆಯ್ತು, ಈಗಲೇ ಯಾಕೆ ಹೋಗ್ಬೇಕು, ಇನ್ನೂ ಟೈಮ್ ಅದೇ, 6 ತಿಂಗಳಿದ್ದಂಗೆ ಹೋದ್ರೆ ಆಯ್ತು ಅಂತ ಅನ್ಕೊಳ್ಳೋರು ಬಹಳ ಜನ ಇದ್ದಾರೆ. ಈಗ ನಮ್ಗ ಪರಿಸ್ಥಿತಿ ಇಲ್ಲಣ್ಣ. ನಾವು ಮಿತ್ರಕೂಟದಲ್ಲಿ ಇದೀವೋ ಇಲ್ವೋ, ಮುಂದೆನೂ ಮಿತ್ರಕೂಟದಲ್ಲಿ ಶಾಶ್ವತವಾಗಿ ಮುಂದುವರಿತೀವಿ, ಅದರಲ್ಲಿ ಯಾವುದೇ ಅನುಮಾನ ಬೇಡ. ಹಾಗಿದ್ದಾಗ ನಾವು ಹೆಂಗಿರ್ಬೇಕು ಸಂಘಟನೆ? ಕುಮಾರಣ್ಣ ಒಂದು ಮಾತು ಹೇಳಿದ್ರು, JP ಭವನದಲ್ಲಿ ಜನರೊಂದಿಗೆ ಜನತಾದಳ ಕಾರ್ಯಕ್ರಮ ಉದ್ಘಾಟನೆ ಆದಂತ ದಿನ ಪಕ್ಷದ ಕಚೇರಿಯಲ್ಲಿ ಒಂದು ಮಾತು, ಒಂದು ಇಡೀ ಸಂದೇಶವನ್ನ ಕೊಟ್ಟಿದ್ದಾರೆ ರಾಜ್ಯಕ್ಕೆ. ನಮ್ಮ ಕ್ಯಾಂಡಿಡೇಟ್ಗಳು ಎಷ್ಟು ಸ್ಪೀಡಾಗಿ ಜನಗಳ ಹತ್ರ ಹೋಗ್ತೀರಿ, ನಮ್ಮ ಕಾರ್ಯಕರ್ತರು ಎಷ್ಟು ಸ್ಪೀಡಾಗಿ ಸಂಘಟನೆ ಮಾಡ್ತೀರಿ, ಅದನ್ನ ಗುರುತಿಸಿ ಕೇಂದ್ರದ ನಾಯಕರ ಜೊತೆ ಕೂತು ನಾನು ಟಿಕೆಟ್ ಅನ್ನು ತಗೊಂಡು ಬರ್ತೇನೆ ಅಂತಕ್ಕಂಥದ್ನ ಹೇಳಿದ್ದಾರೆ. ಈಗ ನಾವು ಸ್ವತಂತ್ರವಾಗಿ ಚುನಾವಣೆ ಎದುರಿಸ್ತಾ ಇಲ್ಲ, ನಾವು ಮಿತ್ರ ಪಕ್ಷವಾಗಿದ್ದೇವೆ, ಮಿತ್ರಕೂಟದಲ್ಲಿದ್ದೇವೆ, ಅಲಯನ್ಸ್ ಪಾರ್ಟ್ನರ್ಸ್ ಆಗಿ ಚುನಾವಣೆ ಎದುರಿಸ್ತೀವಿ ಅಂದ್ರೆ ನಿಮ್ಮ ಮುಂದೆ ಇರ್ತಕ್ಕಂಥ ಸವಾಲು ನಿಮ್ಗೆ ಅರ್ಥ ಆಗಿದೆ. ನಾವು ಸ್ಪೀಡ್ ಆಗಬೇಕು, ನಮ್ಮ ಕ್ಯಾಂಡಿಡೇಟ್ಗಳು ಸ್ಪೀಡ್ ಆಗಬೇಕು, ಆಗ 100ಕ್ಕೆ 100 ಟಿಕೆಟು ಜನತಾದಳ ಚಿಹ್ನೆಗೆ ಸಿಗುತ್ತೆ.
ರಾಜ್ಯ ಬಿಜೆಪಿಯಲ್ಲಿ ಈಗಾಗಲೇ ಎರಡಿತ್ತು, ಮೂರಾಯ್ತು, ನಾಲ್ಕು, ಹೀಗೆ ಬಣಗಳು ಜಾಸ್ತಿ ಆಗ್ತಾ ಇವೆ. ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಯಾರ ಹೆಸರನ್ನ ಫೈನಲೈಸ್ ಮಾಡಬೇಕು ಅನ್ನೋದೇ ಹೈಕಮಾಂಡ್ಗೆ ಗೊತ್ತಾಗ್ತಾ ಇಲ್ಲ. ಹೀಗಾಗಿ ಸ್ವಲ್ಪ ಲೇಟ್ ಮಾಡ್ತಾ ಇದ್ದಾರೆ. ಇಂಥ ಸಂದರ್ಭದಲ್ಲಿ ನಿಖಿಲ್ ಕುಮಾರಸ್ವಾಮಿ ಅವರು ಕೊಟ್ಟಂತ ಹೇಳಿಕೆ ಬಿಜೆಪಿಗೂ ಕೂಡ ಒಂದು ರೀತಿ ಮರ್ಮಾಘಾತವನ್ನ ಕೊಟ್ಟಿದೆ ಅಂತ ಹೇಳಬಹುದು. ಮೊನ್ಮೊನ್ನೆ ಅಷ್ಟೇ ನಮ್ಮ ಹಾಗೂ ಬಿಜೆಪಿ ನಡುವಿನ ಸಂಬಂಧ ಗಟ್ಟಿಯಾಗಿದೆ. 2028ರ ವಿಧಾನಸಭಾ ಚುನಾವಣೆಯಲ್ಲೂ ಹೊಂದಾಣಿಕೆ ಮಾಡಿಕೊಂಡು ಚುನಾವಣೆ ಫೇಸ್ ಮಾಡ್ತೀವಿ, ಸಮ್ಮಿಶ್ರ ಸರ್ಕಾರ ಬರುತ್ತೆ ಅಂತ ನಿಖಿಲ್ ಹೇಳಿದ್ರು. ಇತ್ತೀಚಿನ ದಿನಗಳಲ್ಲಿ ಜೆಡಿಎಸ್ ನಾಯಕರು ಕೇಂದ್ರದ ಬಿಜೆಪಿ ನಾಯಕರ ಜೊತೆಗೂ ಕೂಡ ಬಾಂಧವ್ಯದ ಬಗ್ಗೆ ಹೆಚ್ಚು ಪ್ರತಿಕ್ರಿಯೆಗಳನ್ನು ಕೊಡ್ತಾ ಇದ್ದಾರೆ. ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಹಮ್ಮಿಕೊಂಡಿದ್ದ ಜನರ ಜೊತೆ ಜನತಾದಳ ಜೆಡಿಎಸ್ ಪಕ್ಷದ ಸದಸ್ಯತ್ವ ನೋಂದಣಿ ಅಭಿಯಾನಕ್ಕೆ ಚಾಲನೆ ಕೊಟ್ಟು ನಿಖಿಲ್ ಕುಮಾರಸ್ವಾಮಿ ಮಾತಾಡಿದ್ದಾರೆ. ನಮ್ಮ ನಾಯಕರು ಕುಮಾರಣ್ಣ, ಫೇಸ್ ವ್ಯಾಲ್ಯೂ ಇರೋ ನಾಯಕರು ದೇವೇಗೌಡರು. ಕುಮಾರಣ್ಣ ಸಿಎಂ ಆಗಬೇಕು ಅನ್ನೋದು ನಮ್ಮ ಅಪೇಕ್ಷೆ ಅಲ್ಲ, ಇದು ಕಾರ್ಯಕರ್ತರ ಅಪೇಕ್ಷೆ ಅಂತಾನೂ ಹೇಳಿದ್ದಾರೆ. ಕೇವಲ ನಿಖಿಲ್ ಕುಮಾರಸ್ವಾಮಿ ಮಾತ್ರ ಅಲ್ಲ, ಜೆಡಿಎಸ್ ನಾಯಕರೇ, ಜೆಡಿಎಸ್ ಶಾಸಕರೇ ಕುಮಾರಸ್ವಾಮಿ ಸಿಎಂ ಆಗಬೇಕು ಅಂತ ಬಯಸ್ತಾ ಇದ್ದಾರೆ. 4-5 ದಿನದ ಹಿಂದೆ ಯಾದಗಿರಿಯಲ್ಲಿ ಗುರುಮಿಟ್ಕಲ್ನಲ್ಲೂ ಕೂಡ ಜೆಡಿಎಸ್ ಪಕ್ಷದ ಸದಸ್ಯತ್ವ ನೋಂದಣಿ ಅಭಿಯಾನ ನಡೀತು. ಆ ಸಂದರ್ಭದಲ್ಲಿ ಗುರುಮಿಟ್ಕಲ್ ಶಾಸಕ ಶರಣಗೌಡ ಕಂದಕೂರ್ ಕೂಡ ಕುಮಾರಸ್ವಾಮಿ ಸಿಎಂ ಆಗಬೇಕು ಅನ್ನೋ ಇಚ್ಛೆಯನ್ನ ವ್ಯಕ್ತಪಡಿಸಿದ್ರು. ಆ ಭಾಗದ ಜನ ಕೂಡ ಅದನ್ನೇ ಬಯಸ್ತಾ ಇದ್ದಾರೆ ಅನ್ನೋದನ್ನ ಹೇಳಿದ್ರು.
ರಾಜ್ಯಕ್ಕೆ ಕುಮಾರಣ್ಣ, ದೇಶಕ್ಕೆ ಮೋದಿ ಅನ್ನೋ ಮಾತನ್ನ ಹೇಳಿದ್ರು.
ಮೈತ್ರಿದು ಸಂಪೂರ್ಣ ಬರಬೇಕು. ಮೈತ್ರಿ ಅಭ್ಯರ್ಥಿಗಳು ಸಂಪೂರ್ಣವಾಗಿ 150ಕ್ಕೂ ಹೆಚ್ಚು ಸೀಟ್ಗಳು ಬಂದ್ರೆ ದೇಶಕ್ಕೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಇರಬೇಕು, ರಾಜ್ಯಕ್ಕೆ ಕುಮಾರಸ್ವಾಮಿ ಇರ್ಬೇಕಂತ ಶರಣಗೌಡ ಅಲ್ಲ ಸರ್, ಈ ರಾಜ್ಯದ ಪ್ರತಿಯೊಬ್ಬ ಜನರದು ಏನಪ್ಪ ಅಂತಂದ್ರೆ ಬೈಕೆ ಇದು. ಆ ನಿಟ್ಟಿನಾಗ ನಾವೆಲ್ಲರೂ ಕೆಲಸ ಮಾಡ್ಬೇಕಾಗ್ತದ.
ಈ ಮೂಲಕ ಜೆಡಿಎಸ್ ಕುಮಾರಸ್ವಾಮಿಯೇ ಸಿಎಂ ಆಗಬೇಕು ಅಂತ ತನ್ನ ಮನೋಬಯಕೆಯನ್ನ ಹೊರಹಾಕ್ತಾ ಇದೆ. ರಾಜ್ಯಕ್ಕೆ ಕುಮಾರಸ್ವಾಮಿ, ದೇಶಕ್ಕೆ ನರೇಂದ್ರ ಮೋದಿ ಅಂತ ಹೇಳ್ಕೊಂಡು ಜನರ ಮನಸ್ಸಿನಲ್ಲಿ ಕುಮಾರಸ್ವಾಮಿಯವರೇ ಸಿಎಂ ಆಗಬೇಕು ಅನ್ನುವಂತಹ ವಿಚಾರವನ್ನ ತುಂಬ್ತಾ ಇದೆ. ನಿಖಿಲ್ ಕುಮಾರಸ್ವಾಮಿ ಅವರು ಕೂಡ ಈ ಮಾತನ್ನ ಹೇಳಿರೋದ್ರಿಂದ ದೆಹಲಿ ಮಟ್ಟದಲ್ಲಿ ಏನಾದರೂ ಈ ಬಗ್ಗೆ ಮಾತುಕತೆ ನಡೆದಿದೆಯಾ ಅನ್ನೋದು ಈಗ ಚರ್ಚೆಯ ವಿಷಯ. ಕುಮಾರಸ್ವಾಮಿ ಅವರು ಸಿಎಂ ಆದ್ರೆ ರಾಜ್ಯದಲ್ಲಿ ಸಮೃದ್ಧಿಯ ವಾತಾವರಣ ನಿರ್ಮಾಣವಾಗುತ್ತೆ. ಎನ್ಡಿಎ ಮೈತ್ರಿ ಲೋಕಸಭಾ ಚುನಾವಣೆಯಲ್ಲಿ ಪ್ರಚಂಡ ಬಹುಮತ ತೆಗೆದುಕೊಳ್ಳೋದಕ್ಕೆ ಜೆಡಿಎಸ್ ಕೂಡ ಕಾರಣ ಆಗಿದೆ. ರಾಜ್ಯ ಪ್ರವಾಸ ಮಾಡ್ತಿರೋದು ಮುಂದಿನ ಚುನಾವಣೆ ಹೇಗೆ ನಡೆಸಬೇಕು ಅನ್ನೋ ಮಾಹಿತಿಯನ್ನ ನಿಮಗೆ ಕೊಡ್ತಾ ಇದ್ದೀವಿ. ಪಕ್ಷ 50 ಲಕ್ಷಕ್ಕೂ ಹೆಚ್ಚು ಸದಸ್ಯತ್ವ ಗುರಿ ಇಟ್ಕೊಂಡು ಹೋಗ್ತಾ ಇದ್ದೀವಿ, ನಿಮ್ಮ ಸಹಕಾರ ಇರಲಿ ಅಂತ ನಿಖಿಲ್ ಕುಮಾರಸ್ವಾಮಿ ಅವರು ಹೇಳಿಕೆಯನ್ನ ಕೊಡ್ತಾ ಇದ್ದಾರೆ.
ಪಕ್ಷಕ್ಕೋಸ್ಕರ 3ರಿಂದ 4 ಗಂಟೆ ದಿವಸಕ್ಕೆ 30 ದಿನ ಪ್ರತಿ ಪಂಚಾಯತಿಗೂ ಹಿರೀಕರು, ಯುವಕರು, ಹೆಣ್ಮಕ್ಳು ಒಂದು ಟೀಮ್ ಮಾಡ್ಕೊಳ್ಳಿ. ಇವತ್ತಿಲ್ಲಿ ಯಾರ್ಯಾರು ಮಿಸ್ಡ್ ಕಾಲ್ ಕೊಟ್ಟಿದ್ದಾರೆ, ಕನಿಷ್ಠ ಪಕ್ಷ ಇಲ್ಲಿ ಸೇರಿರ್ತಕ್ಕಂಥವ್ರು ಒಬ್ಬ ವ್ಯಕ್ತಿ 25ರಿಂದ 30 ಜನಕ್ಕೆ ಮಿಸ್ಡ್ ಕಾಲ್ ಕೊಡ್ಸಿದ್ರೆ ಚಿಕ್ಕಬಳ್ಳಾಪುರ ತಾಲೂಕು ಎಲ್ಲಿಗೆ ಹೋಗಿ ನಿಲ್ಲುತ್ತೆ ಅಂತಕ್ಕಂಥದ್ದನ್ನ ಸಂಘಟನೆಯಲ್ಲಿ ನೀವೇ ಆಲೋಚನೆ ಮಾಡಿ. ದಯವಿಟ್ಟು ಮೈ ಮರೆಯೋದು ಬೇಡ. ಯಾಕೆಂದ್ರೆ ನನ್ನ ಕೆಲಸ ಇಷ್ಟೇ. ತುಂಬ ಜನ ಕಲಿಸ್ತಾ ಇರ್ಬೋದು, ನನ್ನ ಮಾಧ್ಯಮ ಸ್ನೇಹಿತರು ಪ್ರತಿನಿತ್ಯ ಮಾಧ್ಯಮಗಳಲ್ಲಿ ಚರ್ಚೆ ಮಾಡ್ತಾ ಇರ್ತಾರೆ, ಮುಂದಿನ ರಾಜ್ಯಾಧ್ಯಕ್ಷರಾಗೋದಕ್ಕೆ ವೇದಿಕೆ ಸಜ್ಜಾಗ್ತಾ ಇದೆ ನಿಖಿಲ್ ಕುಮಾರಸ್ವಾಮಿ ಅವ್ರಿಗೆ ಅಂತ. ನಾನೊಂದು ಮಾತು ಹೇಳ್ತೇನೆ, ನನಗದು ಯಾವುದು ಆಸೆ ಆಕಾಂಕ್ಷೆಗಳಿಲ್ಲ. ನೀವು ಎಷ್ಟಾರು ನನ್ನ ಬೈಕಳಿ, ಇವತ್ತು ಪಕ್ಷ ನಿಮ್ಮ ಕಡೆಯಿಂದ ಕಟ್ಟಿಸ್ಬೇಕು ನಾನು.
ಈ ವಿಚಾರ ನಿಜಕ್ಕೂ ಬಿಜೆಪಿ ಪಾಲಿಗೆ ಶಾಕಿಂಗ್ ಅಂತಾನೆ ಹೇಳಬಹುದು. ಯಾಕಂದ್ರೆ ಬಿಜೆಪಿಯಲ್ಲಿ ಬಣ ಬಡಿದಾಟ ಮಾತ್ರ ನಿಲ್ತಾ ಇಲ್ಲ. ವಿಜಯೇಂದ್ರ ಬಣ, ಬಸನಗೌಡ ಪಾಟೀಲ್ ಯತ್ನಾಳ್ ಬಣ, ಇನ್ನೊಂದು ತಟಸ್ಥ ಬಣ. ಬಿಜೆಪಿಯಿಂದ ಯತ್ನಾಳ್ ಅವರನ್ನ ಉಚ್ಚಾಟನೆ ಮಾಡಿದ್ರೂ ಕೂಡ ಬಿಜೆಪಿಯಲ್ಲಿ ಅಸಮಾಧಾನ, ಒಳಜಗಳ ಕಮ್ಮಿಯಾಗಿಲ್ಲ. ಹೊಂದಾಣಿಕೆ ಸಮಸ್ಯೆ ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾ ಇದೆ. ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಮೂರೂ ಬಣಗಳ ನಾಯಕರ ನಡುವೆ ಮಾತುಕತೆಯನ್ನೇನೋ ನಡೆಸ್ತಾ ಇದ್ದಾರೆ. ಆದರೆ ತಮ್ಮ ನಿಲುವಿನಿಂದ ಯಾರು ಹಿಂದಕ್ಕೆ ಸರಿಯೋ ಹಾಗೆ ಕಾಣಿಸ್ತಾ ಇಲ್ಲ. ಬಿಜೆಪಿ ನಾಯಕರು ಗುಂಪುಗಾರಿಕೆಯನ್ನ ಮಾಡಿಕೊಂಡಿದ್ರೆ, ಇನ್ನೊಂದು ಕಡೆ ಜೆಡಿಎಸ್ ತನ್ನ ಪಾಡಿಗೆ ಸದಸ್ಯತ್ವ ನೋಂದಣಿ ಚಟುವಟಿಕೆಯನ್ನ ಬಿರುಸಾಗಿ ನಡೆಸ್ತಾ ಇದೆ. ನಿಖಿಲ್ ಹೋದ್ ಕಡೆಯೆಲ್ಲ ಉತ್ತಮ ಸ್ಪಂದನೆ ಕೂಡ ಸಿಗ್ತಾ ಇದೆ. ಇನ್ನೊಂದು ಕಡೆ ಕುಮಾರಸ್ವಾಮಿ ವಾರಕ್ಕೊಂದ್ಸಲನಾದರೂ ಕರ್ನಾಟಕಕ್ಕೆ ಬಂದು ಮುಖಂಡರನ್ನ ಭೇಟಿ ಮಾಡಿ ಮಾತುಕತೆ ನಡೆಸ್ತಾ ಇದ್ದಾರೆ. ಹಾಗೆ ಮೋದಿ ನಿಭಾಯಿಸಿರೋ ಕೆಲಸವನ್ನು ಕೂಡ ಸಮರ್ಥವಾಗಿ ನಿಭಾಯಿಸಿಕೊಂಡು ಮೋದಿ ಹಾಗೆ ಅಮಿತ್ ಶಾಗೆ ಹತ್ತಿರವಾಗ್ತಾ ಇದ್ದಾರೆ. ಕೇವಲ ರಾಜ್ಯಾಧ್ಯಕ್ಷ ಹುದ್ದೆಗೆ ಇಷ್ಟೊಂದು ಕನ್ಫ್ಯೂಷನ್ ಆಗ್ಬಿಟ್ರೆ ಮುಂದೆ ಹೇಗೆ ಅನ್ನೋ ಪ್ರಶ್ನೆ ಬಿಜೆಪಿ ವರಿಷ್ಠರ ತಲೆಯಲ್ಲಿ ಓಡಾಡ್ತಾ ಇದೆ. ಇದನ್ನ ಜನ ಕೂಡ ಗಮನಿಸ್ತಾ ಇದ್ದಾರೆ. ಕರ್ನಾಟಕ ಬಿಜೆಪಿಯ ಒಳ ಮಾಹಿತಿಯನ್ನ ಕೇಂದ್ರ ನಾಯಕರು ಕುಮಾರಸ್ವಾಮಿಯಿಂದ ಕೂಡ ಪಡ್ಕೊಳ್ತಾ ಇದ್ದಾರೆ ಅನ್ನೋ ಮಾಹಿತಿ ಇದೆ.
ಇಂಥ ಸಂದರ್ಭದಲ್ಲಿ ಕೇಂದ್ರದಲ್ಲಿ ನರೇಂದ್ರ ಮೋದಿ, ರಾಜ್ಯದಲ್ಲಿ ಕುಮಾರಣ್ಣ ಅನ್ನೋ ಹೇಳಿಕೆಯನ್ನ ನಿಖಿಲ್ ಕುಮಾರಸ್ವಾಮಿಯನ್ನ ಕೊಡ್ತಾ ಇರೋದ್ರಿಂದಾನೂ ಇದು ಚರ್ಚೆಯ ವಿಷಯ ಆಗಿದೆ. ಹೈಕಮಾಂಡ್ ತಲೆಗೂ ಕೂಡ ಈ ವಿಷಯ ಬಂದಿದೆ. ರಾಜ್ಯ ಬಿಜೆಪಿಯಲ್ಲಿ ಹೀಗೆ ಒಳಜಗಳ ಮುಂದುವರ್ಕೊಂಡು ಹೋಗ್ತಾ ಇದ್ರೆ ನಿಜಕ್ಕೂ ಇದರ ಲಾಭವನ್ನ JDS ಪಡ್ಕೊಳ್ಳೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಎಲೆಕ್ಷನ್ಗೆ ಇನ್ನೂ 3 ವರ್ಷ ಇರೋ ಹಾಗೆ ಈಗಲಿಂದಾನೇ ತಯಾರಿ ಮಾಡ್ಕೊಳ್ತಾ ಇದೆ ಅಂತಂದ್ರೆ ದೂರ ದೃಷ್ಟಿಯನ್ನ ಇಟ್ಕೊಂಡೇ JDS ಒಂದಷ್ಟು ತಂತ್ರಗಾರಿಕೆಯನ್ನ ಇಲ್ಲಿ ಮಾಡ್ತಿದೆ ಅನ್ನೋದು ಕಾಣಿಸುತ್ತೆ. ಈಗಾಗಲೇ ರಾಜ್ಯ ಕಾಂಗ್ರೆಸ್ನ ಆಡಳಿತವನ್ನ ನೋಡಿ ಜನ ಬೇಸತ್ತಿರೋ ರೀತಿಯಲ್ಲಿ ಕಾಣಿಸ್ತಾ ಇದೆ. ಬೆಲೆ ಏರಿಕೆ ವಿಚಾರ ಆಗಿರಬಹುದು, ಗ್ಯಾರಂಟಿ ಯೋಜನೆಗಳು ಯಾವುವೂ ಕೂಡ ಸಮರ್ಥವಾಗಿ ಜನರ ಕೈಗೆ ಸಿಗ್ತಾ ಇಲ್ಲ. ಸಿಎಂ ಬದಲಾವಣೆ ವಿಚಾರದಲ್ಲಿ ಕಾಂಗ್ರೆಸ್ ವಲಯದಲ್ಲೂ ಕೂಡ ಒಂದಷ್ಟು ಜಟಾಪಟಿಗಳು ನಡೀತಾ ಇವೆ. ಕಾಂಗ್ರೆಸ್ ಶಾಸಕರು ಕೂಡ ಅನುದಾನ ಸಿಗ್ತಾ ಇಲ್ಲ ಅಂತ ಅಸಮಾಧಾನಿತರಾಗ್ತಾ ಇದ್ದಾರೆ. ಒಂದ್ ಹಂತದಲ್ಲಂತೂ ಆಡಳಿತ ವಿರೋಧಿ ಅಲೆ ಕೂಡ ಕಾಣಿಸ್ಕೊಳ್ತಾ ಇದೆ. ಇದೆಲ್ಲವನ್ನ JDS ಎನ್ಕ್ಯಾಶ್ ಮಾಡಿಕೊಂಡು ಬಿಜೆಪಿಯನ್ನು ಕೂಡ ಇಲ್ಲಿ ಡಾಮಿನೇಟ್ ಮಾಡಿ ಮೈತ್ರಿ ಮೂಲಕವೇ ಚುನಾವಣೆಯನ್ನ ಫೇಸ್ ಮಾಡಿ ಒಂದು ವೇಳೆ ಬಹುಮತ ಬಂದ್ರೆ ಕುಮಾರಸ್ವಾಮಿ ಅವರೇ ಸಿಎಂ ಆಗಬೇಕು ಅನ್ನೋ ವಿಚಾರವನ್ನ ಕನ್ಸಿಡರ್ ಮಾಡೋ ರೀತಿಯಲ್ಲಿ ಈಗ್ಲಿಂದಾನೇ JDS ತಯಾರಿ ಮಾಡ್ಕೊಳ್ತಾ ಇದೆ.